ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Friends, ನಾವಿವತ್ತು ಸಕಲೇಶ್ಪುರಕ್ಕೆ ಬಂದಿದ್ದೀವಿ. ಸಕಲೇಶ್ಪುರದಲ್ಲಿ ಬಾಳುಪೇಟೆ ಅಂತ ನನ್ನ ಫ್ರೆಂಡ್ ಜ್ಯೋತಿ ಚಿಕ್ಕೋಡಿಯವರ ಊರು. ಸೊ ನಾವು ಪ್ರತಿ ವರ್ಷ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡೋಕ್ಕೆ ಈ ಊರಲ್ಲೇ ಒಂದು ರೆಸಾರ್ಟ್ಗೆ ಹೋಗ್ತೀವಿ. ಸೊ ಹಾಗಾಗಿ ಈ ವರ್ಷ ಕೂಡ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡೋಕ್ಕೆ ನಾವು ಸಕಲೇಶ್ಪುರಕ್ಕೆ ಬಂದಿದ್ದೀವಿ. ಸೊ ನಾವು ನಿನ್ನೆನೇ ಬಂದ್ವಿ, ಅಂದರೆ ಡಿಸೆಂಬರ್ ತರ್ಟಿಯತ್ತೇ ಬಂದ್ವಿ.
ಏ
ನೈಟ್ ತುಂಬ ಲೇಟ್ ಆಗಿರೋದ್ರಿಂದ ನಾನೇನೂ ವಿಡಿಯೋಸ್ನ ಮಾಡೋಕ್ಕಾಗಿಲ್ಲ.
ವೆರಿ ಗುಡ್.
ಸೊ ಹಾಗಾಗಿ ನೈಟ್ ಲೇಟ್ ಆಯ್ತಲ್ವ. ಸೊ ಮಾರ್ನಿಂಗ್ ಎದ್ದು ಎಲ್ಲರೂ ಫ್ರೆಶ್ ಆಗಿ ವಾಕ್ ಬಂದಿದ್ದೀವಿ. ಸೊ ಈಗ ವಾಕ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ರೆಡಿಯಾಗಿ ನಾವೀಗ ರೆಸಾರ್ಟ್ಗೆ ಹೊರಡ್ತೀವಿ. ಸೊ ನಾವು ರೆಸಾರ್ಟ್ಗೆ ಹೋಗಿ ಹೇಗೆಲ್ಲ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಪೂರ್ತಿಯಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ಫ್ರೆಂಡ್ಸ್, ಈ ರೋಡಂತೂ ತುಂಬಾ ಚೆನ್ನಾಗಿದೆ ವಾಕ್ ಮಾಡೋಕ್ಕಂತೂ. ಆ ನೇಚರ್ ಮಧ್ಯೆ ವಾಕ್ ಮಾಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಮುಂಚೆ ಇದು ಮಣ್ಣು ರೋಡ್ ಇತ್ತಂತೆ. ಸೊ ಹಾಗಾಗಿ ಇವಾಗ ತಾನೇ ಸಿಮೆಂಟಾಗಿ ಅದಕ್ಕೆ ಕ್ಯೂರಿಂಗ್ ಎಲ್ಲ ಮಾಡ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿತ್ತು. ಸುಮಾರು ಎರಡು ಮೂರು ಕಿಲೋಮೀಟ್ರ್ ವಾಕ್ ಮಾಡ್ಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬರೋಷ್ಟ್ರಲ್ಲಿ ಲೇಟೇ ಆಗೋಯ್ತು. ತಿಂಡಿ ತಿಂದ್ಕೊಂಡು ನಾವು ಹೊರಡೋಷ್ಟ್ರಲ್ಲೇ ಲೇಟ್ ಆಯಿತು. ಸೊ ಹಾಗಾಗಿ ಅಲ್ಲೇ ಫ್ರೆಶ್ ಅಪ್ ಆಗಿ ರೆಡಿ ಆಗೋಣ ಅಂತ ಹೇಳಿ ನಾವು ರೆಸಾರ್ಟ್ಗೆ ಹೊರಡ್ತಾ ಇದ್ದೀವಿ ಇನ್ನೇನೀಗ.
ಅಲ್ಲ ಸ್ವಾಮಿ, ಇಲ್ಲಿ ನೋಡಿ ಸ್ವಾಮಿ, ನಾನಲ್ಲ, ನಮ್ಮ ಯಜಮಾನರು ಮಾಡಿದ್ರು, ನಮ್ಮ ಪತಿದೇವರು, ನಾವಲ್ಲ, ನಾವು ಎಕ್ಸ್ಪರ್ಟ್ ಡ್ರೈವರ್.
ನೋಡಿ ಡ್ಯಾಮೇಜ್ ಇವ್ರು ಮಾಡಿರೋದ.
ಫ್ರೆಂಡ್ಸ್, ನಾವು ಸಕಲೇಶ್ಪುರಕ್ಕೆ ಅಂದರೆ ರೆಸಾರ್ಟ್ಗೆ ಅಂತ ಹೋಗಿ ಸುಮಾರು ಒಂದು ನಾಲ್ಕೈದು ವರ್ಷನೇ ಆಗೋಯಿತು. ಸೊ ನನ್ನ ಮಗಳಾದ್ಮೇಲಂತೂ ನಾವು ಹೋಗೇ ಇಲ್ಲ. ಸೊ ಹಾಗಾಗಿ ಮುನ್ ಮೊದಲೆಲ್ಲ ಸಿಂಗಲ್ ರೋಡ್ ಇತ್ತು, ಈಗ ಬೈಪಾಸ್ ಎಲ್ಲ ಆಗಿ ಕಂಡುಹಿಡಿಯೋಕ್ಕೆ ಆಗ್ತಾಯಿಲ್ಲ. ಸೊ ಇನ್ನು ದಾರಿ ಮಧ್ಯ ಸಕಲೇಶ್ಪುರದಲ್ಲಿ ಬೈಪಾಸಲ್ಲಿ ಅಂದರೆ ಸಾರಿ ನೋ ಬೈಪಾಸಲ್ಲ, ಬಿ ಎಮ್ ರಸ್ತೆ, ಈ ರೋಡಲ್ಲಿ ಯಾತ್ರಿ ಚಾಟ್ ಸೆಂಟರ್ ಅಂತ ಒಂದು ಅಂಗಡಿ ಇದೆ. ಇದು ಜ್ಯೋತಿ ಚಿಕ್ಕೋಡಿ ಅಂದರೆ ನನ್ನ ಫ್ರೆಂಡ್ ಅವರ ತಮ್ಮ ಅಂಗಡಿ, ಅವ್ರ ಹೆಸರು ಕುಮಾರಣ್ಣ ಅಂತ. ಸೊ ಅವ್ರ ವೈಫ್ ವಿದ್ಯಾಶ್ರೀ. ಸೊ ಇವರಿಬ್ಬರು ಅಂಗಡಿನ ನೋಡ್ಕೋತಾರೆ, ಅಂಗಡೀಲಿ ಇರ್ತಾರೆ. ಇವ್ರ ಅಂಗಡಿಯಲ್ಲಿ ಫ್ರೆಶ್ ಆಗಿ ಕೂಲ್ ಡ್ರಿಂಕ್ಸು, ಬಜ್ಜಿ, ಬೋಂಡ, ಫ್ರೆಶ್ ಫ್ರೂಟ್ಸ್ ಎಲ್ಲನೂ ಸಿಗುತ್ತೆ. ಸೊ ಎಲ್ಲನೂ ಹೈಜಿನಿಕ್ ಆಗಿ ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ ಇವ್ರ ಅಂಗಡಿಯಲ್ಲಿ. ಸೊ ಯಾರಾದರೂ ಸಕಲೇಶ್ಪುರ ಕಡೆ ಹೋಗೋರು ಇದ್ದಾಗ ಇಲ್ಲೊಂದು ಬ್ರೇಕ್ ತೊಗೋಬೋದು ನೀವು. ಸೊ ನೀವು ಕೂಲ್ ಡ್ರಿಂಕ್ಸು, ಫ್ರೂಟ್ಸ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಚೆಕ್ ಮಾಡಿ ಒಂದು ಸಾರಿ.
Only five rupees sale for this parcel.
World wide ಆಗುತ್ತೆ, ವರ್ಲ್ಡ್ ವೈಡಲ್ಲಿ ನೋಡ್ತಾರೆ.
ನೀನು ಕೊಡೋದು ಒಂದೇ, ಈ ಕೆನ್ನೆಗೊಂದು ಆ ಕೆನ್ನೆಗೊಂದು.
ಕಟ್ಟ ಕಡೆಯ ಪ್ರಶ್ನೆ ಎಲ್ಲುಂಟು? ಎಲ್ಲಿದೆ?
ನಾವಿಲ್ಲೊಂದು ಬ್ರೇಕ್ ತೊಗೊಂಡು ಮತ್ತೆ ನಮ್ಮ ಜರ್ನಿನ ಶುರು ಮಾಡ್ತಾ ಇದ್ದೀವಿ ಈಗ.
ಇನ್ನು ದಾರಿ ಮಧ್ಯೆ ಇಲ್ಲೊಂದು ಕೆಫೆಗೆ ಬಂದಿದ್ದೀವಿ. ಸೊ ತುಂಬಾ ಚೆನ್ನಾಗಿದೆ, ತುಂಬ ಕೂಲಾಗಿದೆ, ಏಂಬಿಯನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಒಂಥರ ಟ್ರೆಡಿಷ್ನಲ್ ಆಗಿತ್ತು ಈ ಮನೆ ಅಂತೂ ನೋಡೋದಕ್ಕೆ. ಸೊ ಆ್ಯಕ್ಚುಲಿ ಇದು ಕಾಫಿ ಶಾಪು. ಸೊ ಇಲ್ಲಿ ಕಾಫಿ, ಕೇಕ್ಸು ಸೊ ಇದೆಲ್ಲ ಸಿಗುತ್ತೆ. ಸೊ ತುಂಬಾ ಚೆನ್ನಾಗಿದೆ, ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಆ ಇಂಟೀರಿಯರ್ಸ್ ಒಂಥರ ಹಳೆ ಕಾಲದ ಥರ ಆ ಮನೆ ಇದೆಲ್ಲ ತುಂಬ ಚೆನ್ನಾಗಿತ್ತು.
ಐಶು ಹತ್ತ ಮೇಲೆ ಪೋಸ್ ಕೊಡ್ತಾ ಇದ್ದೀನಿ ವಿಡಿಯೋಗೂ ಪೋಸ್.
ಪೋಸ್ ಕೊಡಕ್ಕೆ ಏನಾಗ್ಬೇಕು?
ಚಿನ್ನಮ್ಮ, ಹಾಯ್.
ಆ್ಯಂಡ್ ಇಲ್ಲೊಂದು ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡ್ವಿ.
ಸೊ ಫೈನಲಿ ನಾವು ರೆಸಾರ್ಟ್ಗೆ ರೀಚ್ ಆದ್ವಿ. ನಾವು ಬಂದಿರೋದು ಸ್ಟೋನ್ ವ್ಯಾಲಿ ರೆಸಾರ್ಟ್ಗೆ. ಸೊ ಈ ರೆಸಾರ್ಟ್ ಬಂದು ಸಕಲೇಶ್ಪುರದ ಹತ್ರ ಹಾನ್ಬಾಲಲ್ಲಿ ಇರೋವಂಥ ರೆಸಾರ್ಟು ಸ್ಟೋನ್ ವ್ಯಾಲಿ ರೆಸಾರ್ಟ್. ತುಂಬಾ ಚೆನ್ನಾಗಿದೆ. ಸೊ ನನಗಂತೂ ಈ ರೆಸಾರ್ಟ್ ತುಂಬಾ ಇಷ್ಟ. ಆ್ಯಂಡ್ ಬಂದಿದ ತಕ್ಷಣ ಅಲ್ಲಿ ಆಟ ಆಡೋಕ್ಕೆಲ್ಲ ತುಂಬಾ ಅಟ್ರಾಕ್ಟಿವ್ ಆಗಿತ್ತು. ಸೊ ನನ್ನ ಮಗಳು ಮತ್ತು ಆಯುಷ್ ಇಬ್ಬರೂ ಆಟ ಆಡ್ತಾಯಿದ್ರು. ಸೊ ಅವ್ರಿಗೆ ಅವಳು ನಮ್ಮ ನಾವು ಫಸ್ಟ್ ಚೆಕ್ ಇನ್ ಮಾಡಬೇಕಾಗಿತ್ತು, ಮಾಡೋಕ್ಕೂ ಬಿಡ್ತಾಯಿಲ್ಲ, ಆಟ ಆಡಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ಲು. ಸೊ ಅವಳನ್ನ ಆಟ ಆಡಿಸ್ಕೊಂಡು ನಾವು ಸ್ವಲ್ಪ ಅವಳ ಜೊತೆ ಆಟ ಆಡಿದ್ವಿ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಸ್ವಲ್ಪ ಹೊತ್ತು. ಸೊ ಇನ್ನೂ ಬೇಕಾದಷ್ಟು ಟೈಮ್ ಇದೆ ಅಂತ ಹೇಳಿ ಸ್ವಲ್ಪ ನಾವು ಅವಳ ಜೊತೆ ಆಟನ ಆಡಿದ್ವಿ.
One two three go. ಇಲ್ಲಿ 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 ಬಿಟ್ಟು ಬಿಟ್ಟು ಬಿಟ್ಟೆ.
ಇನ್ನು ಇಲ್ಲಿ ದೊಡ್ಡೋರಿಗೆಲ್ಲ ತುಂಬಾ ಆ್ಯಕ್ಟಿವಿಟೀಸ್ಗಳೆಲ್ಲ ಇದೆ.
ಇಲ್ಲಿ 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 ಇಲ್ಲಿ.
ಸೊ ಫ್ಯಾಮಿಲಿ ಎಲ್ಲ ಜೊತೆನಲ್ಲಿ ಬಂದು ಎಂಜಾಯ್ ಮಾಡೋದಕ್ಕೆ ಇದು ತುಂಬಾ ಒಳ್ಳೆ ಪ್ಲೇಸು.
ಹಾ.
ಮಕ್ಳಿಗಂತೂ ಹೇಳೋದೇ ಬೇಡ, ತುಂಬಾ ಚೆನ್ನಾಗಿದೆ. ಸ್ವಿಮ್ಮಿಂಗ್ ಪೂಲೆಲ್ಲ ಇದೆ. ಸೊ ಮಕ್ಳಿಗೆ ಆಟ ಆಡೋಕ್ಕೆ, ದೊಡ್ಡವರು ಎಂಜಾಯ್ ಮಾಡೋಕ್ಕೆ ಇದೊಂದು ಒಳ್ಳೆ ಪ್ಲೇಸು.
ಓ, ಇಳಿಬೇಡ, ಒಬ್ಳೆ ಬೀಳ್ತೀಯ. ಮಾಡು.
ಇನ್ನು ನಮ್ಮ ನಿಶು ಬೇಬಿಗಂತೂ ತುಂಬಾ ಇಷ್ಟ ಆಗೋಗಿದೆ ಜಾಗ. ತುಂಬ ಚೆನ್ನಾಗಿ ಓಡಾಡ್ಕೊಂಡು ಆಟ ಆಡ್ಕೊಂಡು ಇದ್ದಾಳೆ ಅವಳು. ಹಾಗೆ ಅವಳು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ಲು. ಸೊ ನಾವು ರೂಮಿಗೆ ಚೆಕ್ ಇನ್ ಹಾಕಬೇಕಾಗಿರೋದ್ರಿಂದ ಆಟಾಡ್ಸೋಕ್ಕಾಗಿಲ್ಲ. ಸೊ ಅಲ್ಲೇ ಪಕ್ಕದಲ್ಲಿ ಒಂದು ರಿವರ್ ಸ್ಟ್ರೀಮ್ ಇತ್ತು, ವಾಟರ್ ಸ್ಟ್ರೀಮು. ಸೊ ಅಲ್ಲಿ ಆಟ ಆಡಿಸ್ಕೊಂಡಿದ್ದೆ ಅವಳನ್ನ. ಆಟ ಆಡ್ಕೊಂಡು ಚೆನ್ನಾಗಿದ್ದಾಳೆ ಅಲ್ಲಿ. ಅವಳಿಗೆ ತುಂಬಾ ಇಷ್ಟ ನೀರಲ್ಲಿ ಆಟ ಆಡಬೇಕು ಅಂತಂದರೆ. ಫ್ರೆಂಡ್ಸ್, ನಾವಿವಾಗ ರೂಮಿಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸೊ ಈವ್ನಿಂಗ್ ಪಾರ್ಟಿಗೆ ಸೊ ರೆಡಿ ಆಗಿ ಇಲ್ಲೇ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ.
Hi, welcome back to Rayappa Family Vlogs. ಇವತ್ತು ನಾವು ಸಕಲೇಶ್ಪುರಕ್ಕೆ ಬಂದಿದ್ದೀವಿ, ಸ್ಟೋನ್ ವ್ಯಾಲಿ ರೆಸಾರ್ಟ್ ಅಂತ. ನಾವಿವಾಗ
New year.
Ayyappa channel.
So finally ನಾವು ಪಾರ್ಟಿಗೆ ಹೊರಟ್ವಿ. ಆಲ್ಮೋಸ್ಟ್ ನೈನ್ ತರ್ಟಿ ಆಗೋಗಿದೆ ನಾವು ರೆಸಾರ್ಟಿಗೆ ಇಲ್ಲಿ ರೆಡಿಯಾಗಿ ಬರೋ ಅಷ್ಟರಲ್ಲಿ. ಸೊ ಲೈಟಿಂಗ್ಸಲ್ಲಿ ತುಂಬಾ ಮಿಂಚ್ತಾ ಇತ್ತು ರೆಸಾರ್ಟ್ ಮಾತ್ರ. ಸೊ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
If you miss the train I'm on, you will know that I am gone. You can hear the whistle blow a hundred miles, a hundred miles, a hundred miles, a hundred miles, a hundred miles. You can hear the whistle blow a hundred miles. Lord, I'm one, Lord, I'm two, Lord, I'm three, Lord, I'm four, Lord, I'm five hundred miles away from home, away from home, away from home, Away from home, away from home. Lord, I'm five hundred miles away from home.
ನನ್ನ ಮಗಳಂತೂ ಡಾನ್ಸ್ ಸ್ಟುಡಿಯೋ ನೋಡಿದಾಗ ಆ ಲೈಟಿಂಗ್ಸ್ ಎಲ್ಲ ನೋಡಿ ಫುಲ್ ಖುಷಿ ಆಗೋದ್ಲು. ಅವಳಿಗೆ ಡಾನ್ಸ್ ಮಾಡೋದಂದರೆ ತುಂಬಾ ಖುಷಿ.
ನಡಿ ನಡಿ.
ಸೊ ಒಳಗಡೆ ಹೋಗ್ತಿದ್ದಂಗೆ ಫುಲ್ ಜೋಶಲ್ಲಿ ಡಾನ್ಸ್ ಮಾಡ್ತಾಯಿದ್ಲು. ಅವಳು ಡಾನ್ಸ್ ಮಾಡೋದು ನೋಡಿ ಬೇರೆಯವರೆಲ್ಲ ಬಂದು ಡಾನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಅವಳ ಜೊತೆ, ಬಟ್ ಅವಳು ಹೋಗಲಿಲ್ಲ. ಸೊ ಅವಳೇ ಸಪ್ರೇಟಾಗಿ ಒಂದು ಕಡೆ ಡಾನ್ಸ್ ಮಾಡ್ತಾಯಿದ್ಲು. ಸೊ ಫುಲ್ ಖುಷಿ ಅವಳು, ಹ್ಯಾಪಿ ಅವಳು. ಸೊ ಫ್ರೆಂಡ್ಸ್, ನಾವು ಪಾರ್ಟಿಗೆ ಎಂಟ್ರಿ ಆಗಿದ್ದೇ ತುಂಬಾ ಲೇಟ್ ಆಯಿತು. ಸೊ ಯಾಕಂತಂದರೆ ಪ್ರಶಾಂತ್ ಚಿಕ್ಕೋಡಿ ಅಂತ ಅವರು ಫ್ರೆಂಡ್ ಏನಿದ್ದಾರೆ, ಅವ್ರದ್ದು ಬ್ಯಾಂಗ್ಳೂರಲ್ಲಿ ಟ್ಯಾಪ್ ಹೌಸ್ ಅಂತ ಒಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದೆ. ಸೊ ಅವ್ರ ರೆಸ್ಟೋರೆಂಟಲ್ಲಿ new year new year party ಇರೋದ್ರಿಂದ ಸೊ ಆನ್ಲೈನ್ ಬುಕ್ಕಿಂಗ್ಸಲ್ಲಿ ಅವರು ವರ್ಕ್ ಲೋಡಲ್ಲಿ ಬ್ಯುಸಿಯಾಗಿದ್ದರು. ಸೊ ಅವ್ರ ಜೊತೆ ನಾವು ಇದ್ವಲ್ಲ, ಸೊ ಹಾಗಾಗಿ ನಾವೆಲ್ಲ ರೆಡಿಯಾಗಿ ಫೋ ಅಲ್ಲೇ ಫೋಟೋಶೂಟೆಲ್ಲ ಮಾಡಿಕೊಂಡು ರೂಮಿಂದ ಆಚೆ ಬರೋಕ್ಕೆ ಸಿಕ್ಕಾಪಟ್ಟೆ ಲೇಟ್ ಆಗೋಯಿತು. ಸೊ ಹಾಗಾಗಿ ಮತ್ತು ಹೊರಗಡೆ ತುಂಬಾ ಚಳಿ ಇತ್ತು. ಸೊ ಹಾಗಾಗಿ ನಾವು ನಾವು ಅಂದ್ಕೊಂಡಿದ್ದೇ ಒಂದು, ಅಲ್ಲಿ ಆಗಿದ್ದೇ ಒಂದು. ಸೊ ನಾವು ಜಾಸ್ತಿ ಎಂಜಾಯ್ ಮಾಡೋಕ್ಕಾಗಿಲ್ಲ. ಸೊ ಜಸ್ಟ್ ಪಾರ್ಟಿಗೆ ಎಂಟ್ರಿ ಆಗಿ ಸ್ವಲ್ಪ ನನ್ನ ಮಗಳಿಗೆ ಡಾನ್ಸ್ ಎಲ್ಲ ಮಾಡಿಸ್ಕೊಂಡು, ಸೊ ನಾವು ಸ್ವಲ್ಪ ಡಾನ್ಸ್ ಮಾಡಿ ಊಟ ಮುಗಿಸ್ಕೊಂಡು ಕೇಕ್ ಕಟ್ಟಿಂಗ್ವರೆಗೂ ಇದ್ಬಿಟ್ಟು ಸೊ ಸ್ವಲ್ಪ ತಿದ್ದು ನಾವು ಸೊ ರೂಮಿಗೆ ಬಂದುಬಿಟ್ವಿ. ಸೊ ತುಂಬಾ ಚಳಿ ಇತ್ತು. ಸೊ ಹಾಗಾಗಿ ನಾವು ಜಾಸ್ತಿ ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಫೈನಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ನ welcome ಮಾಡೋ ಟೈಮ್ ಬಂದೇ ಬಿಡ್ತು. ಸೊ ಎಲ್ಲರೂ ಕೇಕ್ ಕಟ್ಟಿಂಗ್ ಟೈಮಲ್ಲಿ ಸ್ವಲ್ಪ ಜೋಶಾಗಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
So friends, ಎಲ್ಲರಿಗೂ wish you happy new year. So ಈ ವರ್ಷ ಯಾರ್ಯಾರು ಏನೇನು ಕನಸುಗಳನ್ನ ಕಟ್ಕೊಂಡಿದ್ದೀರಾ, ಸೊ ಅವ್ರ ಕನಸೆಲ್ಲ ನನಸಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಸೊ ಎಲ್ರಿಗೂ ಮತ್ತೆ once again wish you happy new year. So friends, ನಾನು ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. So thank you so much.